ಸರ್ ತಿಂತವ್ರೆ ಇರಿ.
ಗೈಸ್, ಊರಿಗೆ ಮುಂಚೆ ಆಯುಧ ಪೂಜೆ ಮಾಡ್ತಿದ್ವಿ. ಎಲ್ಲಾರು ನೋಡಿದ್ಯಾ ಮಗ? ಒಂದ್ ವಾರ ಮುಂಚೆ ಆಯುಧ ಪೂಜೆ ಮಾಡೋದ? ಒಂದ್ ವಾರ ಆದ್ಮೇಲೆ ಮಾಡ್ತಾರೆ.
ಒಂದ್ ದಿನದ ಮುಂಚೆ ನೋಡಿದೆ.
ಕಾರ್ ಒಳಗಡೆ ಕೂತ್ಬಿಟ್ಟಿದ್ವಿ, ಟೊಯೋಟಾ ಕಾರ್ ಕೂತಿದ್ವಿ, ಟೊಯೋಟಾ ಹೈ ರೈಡರ್.
ನಾವು ಟೊಯೋಟಾ ಕಾರಲ್ಲೇ ಇದ್ದೀವಿ. ಹೆವಿ ಕ್ರೌಡ್ ಇದೆ.
ಚಾಮುಂಡೇಶ್ವರಿ ಅಮ್ಮನವರು ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಗೈಸ್.
ಈಗ ನಮ್ಮ ಅರಮನೆ.
ಅರಮನೆ ಹತ್ರ ವಿಡಿಯೋ ಶೂಟ್. ಈ ಕ್ರೌಡಲ್ಲಿ ಶೂಟ್ ಎಲ್ಲ ಮಾಡೋದು ಭಾರಿ ಕಷ್ಟ ಗೈಸ್. ಬೊಂಬೆ ಮನೆ ಈ ಥರ ಇದೆ ನೋಡಿ ಗೈಸ್ ಮೈಸೂರಲ್ಲಿ. ನೋಡಿ ನಿಮ್ ಗಂಗಾ ನಾಗವಲ್ಲಿ ಆಗ್ತಿರೋದು ನೋಡಿ. ಗಗನ ಏನ್ ಮಾಡ್ತಿದ್ದಾಳೆ? ಸ್ಪೈಸಿ ಆಗಿರೋ ಕಾಲ್ ಸೂಪ್ ಮಾಡ್ತಿದ್ದಾಳೆ
ಆಡ ಕಣಪ್ಪ,
ಗೈಸ್. ಅರ್ಧ ಗಂಟೆ ಟೈಮ್ ದಾವರ ಇಲ್ಲ.
ಈ AC ಬಸ್ಸಲ್ಲಿ ಬಂದಿಲ್ಲ, ದಾವರ ಇಲ್ಲ.
ಈಗ 11:30. ಇವಾಗ ಗೆಸ್ಟ್ನ ಕರ್ಕೊಬರಕ್ ಹೋಗಿದ್ದೀನಿ. Hi guys, welcome back to Saga Stories YouTube channel.
Welcome back and ನಮ್ಮ ಹೊಸ ವ್ಲಾಗಿಗೂ ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ. ಅಂಡ್ ಇವತ್ತಂತೂ ಗೈಸ್ ಸಿಕ್ಕಾಬಟ್ಟೆ ಬ್ಯುಸಿ ಇದೆ, ಎತ್ತಾಗಿಂದ ಬ್ಯುಸಿ ಇದೀವಿ.
ಬಿಸಿ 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 ಇದೆ. ಈಗ ಈ ಅಟೈರ್ ಅಲ್ಲಿ ಇದ್ದೀವಿ, ನೆಕ್ಸ್ಟ್ ಈ ಅಟೈರ್ ಅಲ್ಲಿ ಇರಲ್ಲ.
ಅಟೈರ್ ಚೇಂಜ್ ಆಗುತ್ತೆ because ಇವತ್ತು ನಾವು ಎರಡು ದೊಡ್ಡ ಬ್ರ್ಯಾಂಡ್ ಕೊಲಾಬ್ರೇಟ್ ಆಗ್ತಾ ಇದೀವಿ. Yes, we are happy.
ಒಂದು ನಿಮಗೆ ಗೊತ್ತಿದೆ, ನಾವು ಲಾಸ್ಟ್ ಟೈಮ್ ಮಾಡಿದ್ವಿ ಟೊಯೋಟಾ ಕಾರ್ಗೆ.
Yes, ಒಂದು ಟೊಯೋಟಾ ಕೊಲಾಬ್ ಆಗಿದ್ವಿ.
ಅದೇ ಬೆಂಗಳೂರಿಗೆ ಹೋಗ್ತಾ ಇಲ್ಲ, ನಾವು ಮೈಸೂರಲ್ಲೇ ಮಾಡ್ತಾ ಇದೀವಿ.
Yes, last time Independence Day ಮತ್ತೆ ಯಾವ್ದಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದು,
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ವಿ, ಅಲ್ಲ ಗಣೇಶ ಹಬ್ಬಕ್ಕೆ.
ಗಣೇಶ ಹಬ್ಬ ಮಾಡಿದ್ವಿ. ಈ ಸಲ ದಸರಾ ಪ್ರಯುಕ್ತ ಒಂದು ಬ್ರ್ಯಾಂಡ್ ಶೂಟ್ ಮಾಡಿಸ್ತಿದ್ದಾರೆ. ಸೊ ಅದಕ್ಕೆ ನಮಗೆ
ಅದೊಂದು, ಇನ್ನೊಂದು ಬ್ಲಿಂಕಿಟ್ ಮನೇಲೆ ಶೂಟ್ ಮಾಡ್ತಾ ಇದೀವಿ.
ಅದು ಬ್ರ್ಯಾಂಡ್ ಏನು ಹೇಳ್ಬೇಡ. ಇನ್ನೊಂದು ಒಂದು ದೊಡ್ಡ ಬ್ರ್ಯಾಂಡೇ, ಅದು ಹೆಸರು.
ಇನ್ನೊಂದ್ ಬ್ರ್ಯಾಂಡ್ಗೆ ಮನೇಲೆ ಶೂಟ್ ಮಾಡ್ತಾ ಇದೀವಿ.
ಎಸ್, ಶೂಟ್ ಮಾಡ್ತಾ ಇದೀವಿ. ಶೂಟ್ ಮಾಡೋಕ್ಕೆ ನಮಗೆ ಒಬ್ರು DOP ಬಂದಿದ್ದಾರೆ. ಅವರು ಫೋಟೋಗ್ರಾಫರ್, ನಿಮ್ಗೆ ಗೊತ್ತಿಲ್ಲ, ಇಂಟ್ರೊಡ್ಯೂಸ್ ಮಾಡಿಲ್ಲ ನಾವು ಇದುವರೆಗೂ. ನಮಗೆ ತುಂಬಾ ಸಲ ವಿಡಿಯೋ ಮಾಡ್ಕೊಟ್ಟಿದ್ದಾರೆ. ಸರ್ ಸರ್
ಸರ್ ಬನ್ನಿ ಸರ್, ನಿಮ್ಮ ಪರಿಚಯ ಮಾಡ್ಕೊಡ್ಬೇಕು. ಸರ್ ತಿಂತವ್ರೆ ಇರಿ.
ಏ
ಅದು ನನಗೆ ಮಿರರಲ್ಲಿ ಕಾಣಿಸ್ಬಿಡ್ತವನು.
ನಮ್ ಸರ್ ಯಾವಾಗ್ಲೂ ತಿಂತಾರೆ. Is a very foodie and ಅದೇ ಫುಡ್ ಎಷ್ಟು ತಿಂತಾರೆ ಅಷ್ಟೇ ಚೆನ್ನಾಗಿ ಫೋಟೋ ತಕ್ಕೊಡ್ತಾರೆ ಗೈಸ್. ಫೋಟೋ ವಿಡಿಯೋ ಎಲ್ಲ ಚೆನ್ನಾಗಿ ತಕ್ಕೊಡ್ತಾರೆ.
ಅಡೆ ಚೆನ್ನಾಗಿ ಶ್ರಮಿಸಿ ನೀವು ತಿನ್ಕೊಂಡೆ ಬನ್ನಿ, ಪರವಾಗಿಲ್ಲ, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ.
ಓ ಬರ್ಬೇಕು ಬರ್ಬೇಕು ಸಾರ್. ಇವರೇ ನಮ್ಮ DOP ಇವತ್ತಿಗೆ. ಓ ಏನೋ ಇಡ್ತು ಪಕ್ಕದ ಮನೆ ಮಗು. ಇವರೇ ನಮ್ಮ ಇವತ್ತಿನ DOP guys. ಇವತ್ತು ನಾವೊಂದು ಮನೇಲಿ ಒಂದು ಕಾನ್ಸೆಪ್ಟ್ ಶೂಟ್ ಮಾಡ್ತಾ ಇದ್ವಿ. ಕಾನ್ಸೆಪ್ಟ್ ಅರ್ಧ ಆಗಿದೆ, ಇನ್ನೊಂದು. ಅಂಡ್ ಇದು ನಾನು ಮಾಡ್ತಾ ಇರೋದು ಆಯುಧ ಪೂಜೆ ಕಾನ್ಸೆಪ್ಟ್ ಅಲ್ಲಿ ಗೈಸ್. ಆಯುಧ ಪೂಜೆಗೋಸ್ಕರ. ಅದಕ್ಕೆ ನನ್ನ ಬೈಕು ರೆಡಿಯಾಗಿ ನಿಂತಿದೆ ಹಿಂಗೆ.
ಬಂತು ನಮ್ಮ ಆರ್ಡರ್. ತಗೋ ತಗೋ ತಗೋ, ಶಾರ್ಟ್ ತಗೋ, ಅದ್ ಬಿಡು.
ಬಂದ್ರು ಬಂದ್ರು ಬಂದ್ರು. ಸೊ ನಾವೊಂದು ಬ್ಲಿಂಕಿಟ್ ಅಲ್ಲಿ ಐಟಮ್ ಬೇಕಿತ್ತು, ಆರ್ಡರ್ ಮಾಡಿದ್ವಿ, ಬಂದ್ರು ತಂದ್ಕೊಡಕ್ಕೆ. ಗೈಸ್, ಊರಿಗೆ ಮುಂಚೆ ಆಯುಧ ಪೂಜೆ ಮಾಡ್ತಿದ್ವಿ. <laughs> ಪೂದ್ ಗುಂಬ್ಳಗಮ್ಮ ಅಲ್ಲಿ ಮಾಡ್ಬೇಕು. ಎಲ್ಲಾರು ನೋಡಿದ್ಯಾ ಮಗ? ಒಂದ್ ವಾರ ಮುಂಚೆ ಆಯುಧ ಪೂಜೆ ಮಾಡೋದ? ಒಂದ್ ವಾರ ಆದ್ಮೇಲೆ ಮಾಡ್ತಾರೆ.
ಒಂದ್ ದಿನದ ಮುಂಚೆ ನೋಡಿದೆ, ಒಂದ್ ದಿನದ ಮುಂಚೆ ನೋಡಿದ್ದೆ. ಈ ಸೇಟುಗಳಲ್ಲೆಲ್ಲ ಪೇಂಟ್ ಅಂಗಡಿ ಅದು ಇದು ಇಟ್ಟಿರ್ತಲ್ಲ, ಒಂದಿನ ಮುಂಚೆನೆ ಮಾಡ್ಬಿಟ್ಟು ಹೊರಟೋಗ್ತಾರೆ. ಅದನ್ನ ನಾಳೆ ಬಂದೆಲ್ಲ ದುಡ್ಡು ಕೇಳ್ತಾರೆ ಅಂದ್ಬಿಟ್ಟು. ನೀವು ಒಂದ್ ವಾರದ ಮುಂಚೆನೆ.
ಇದು ಕಾನ್ಸೆಪ್ಟ್ ಅಷ್ಟೇ ಗೈಸ್, ನಾವು ಪೂಜೆ ಮಾಡ್ತಿಲ್ಲ. ಆ್ಯಂಡ್ ಗೈಸ್, ಈ ಥರ ಸೆಕೆಂಡ್ ಶೂಟಿಗೆ ರೆಡಿ ಆಗಾಯಿತು.
ಚೆನ್ನಾಗಿದೆ ಬ್ಯಾಗು ಆ ಟೈರ್ ಜೊತೆ. <laughs> ನಂದಲ್ಲ ಬ್ಯಾಗ್ ಗೈಸ್, ಗಗನಂದು ಝೌಕ್ ಬ್ಯಾಗ್ ನಾನು ಇಟ್ಕೊಂಡಿದ್ದೀನಿ, ನಾನು ಕೊಟ್ಟವಳೆ ನೋಡಿ. ಇನ್ನೂ ರೆಡಿ ಆಗ್ತಿದ್ದಾಳೆ, ಲಾಸ್ಟ್ ಮಿನಿಟ್ಸ್ ಪ್ರಿಪ್ರೇಷನ್ಸ್ ಇದೆ, ಬರ್ತಾಳೆ. ಆ್ಯಂಡ್ ಈ ಬ್ಯಾಗಲ್ಲಿ ಗೈಸ್ ಗಗನಂದು ಎಲ್ಲ ಮೇಕಪ್ ಐಟಮ್ಸ್, ನಂದೊಂದು ಕೂಮು ಎಲ್ಲ ಇದೆ.
ಕುಡಿ.
ಈ ಬ್ಯಾಗ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿದ್ದೀನಿ, ತಗೊಳ್ಳಿ ಝೌಕ್ ಬ್ಯಾಗ್. ಗಗನ ಅಂತೂ ಒಂದು ವರ್ಷದಿಂದ ಉಚ್ಚಿತಾಳೆ, ಏನೂ ಆಗಿಲ್ಲ.
ತಗೊಳ್ಳಿ ಗೈಸ್.
ಸೊ ಈಗ ಲೇಟ್ ಆಗಿದೆ, ನಾವು ಹೊರಡ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ಸಿಗ್ತೀವಿ. ಯಾವ ಥರ ಶೂಟು ಏನಾಗುತ್ತೆ ಅಂತೆಲ್ಲ ತೋರಿಸ್ತೀವಿ. ನಮಗೂ ಇನ್ನೂ ಶೂಟ್ ಯಾವ ಥರ ಆಗುತ್ತೆ ಅಂತ ಎಕ್ಸಾಕ್ಟ್ ಐಡಿಯಾ ಇಲ್ಲ.
ನಮಗೂ ಐಡಿಯಾ ಇಲ್ಲ ಗೈಸ್.
ಅಲ್ಲಿ ಹೋದ್ಮೇಲೆ ನಿಮಗೂ ತೋರಿಸ್ತೀವಿ, ಬನ್ನಿ ಗೈಸ್. ಮನೆಯಿಂದ ಹೊರಟು ಕಟ್ ಮಾಡಿದ್ರೆ ನಾವು ಕಾರ್ ಒಳಗಡೆ ಕೂತ್ಬಿಟ್ಟಿದ್ದೀವಿ.
ನಾವು ಟೊಯೋಟಾ ಕಾರಲ್ಲೇ ಇದ್ದೀವಿ.
ಟೊಯೋಟಾ ಕಾರಲ್ಲಿ ಕೂತಿದ್ದೀವಿ, ಟೊಯೋಟಾ ಹೈ ರೈಡರ್.
ಎಸ್, ಇವಾಗ ಕಾರ್ ಸಚಿನ್ ತಗೊಂಡಿದ್ದಾರೆ.
ಎಸ್, ಈಗ ನಾವು ಎಲ್ಲಿದ್ದೀವಿ ಗೊತ್ತಾ?
ಸೊ ಶೂಟ್ ಸ್ಟಾರ್ಟ್ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಚಾಮುಂಡಿ ಬೆಟ್ಟದ ರೋಡಲ್ಲಿದ್ದೀವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಏನೇನೋ ಕಾನ್ಸೆಪ್ಟ್ ಇದೆ ಗೈಸ್. ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಥರ, ಮೈಸೂರನ್ನ ಎಕ್ಸ್ಪ್ಲೋರ್ ಮಾಡೋ ಥರ with Toyota car, that is the concept.
ಹಾ,
ಎಷ್ಟು ಎಕ್ಸ್ಪ್ಲೋರ್ ಮಾಡ್ತೀವಿ ಗೊತ್ತಿಲ್ಲ ನಮಗೆ, ನೋಡೋಣ ಏನು ಮಾಡ್ತೀವಿ ಅಂತ. ಆ್ಯಂಡ್ ಇವಾಗ ಆಚೆ ಇದ್ದಾರೆ ನಮ್ಮ DOP Team.
cameraman. ಏ ಆನ್ ಆಯ್ತು.
ಅದು AC on ಆಗಿದ್ದಲ್ಲ, ಅದಕ್ಕೆ ಆನ್ ಆಯ್ತು ಗೈಸ್. ಆಟೋಮೆಟಿಕ್ ಕಾರ್, ನಾನು ಡ್ರೈವ್ ಮಾಡಬೇಕು, ಸ್ವಲ್ಪ ಮಾಡ್ತೀನಿ ಅಷ್ಟೇ, ಸುಮ್ಮನೆ ಆ್ಯಕ್ಟಿಂಗ್.
ಸುಮ್ಮನೆ ಆಕ್ಟಿಂಗ್ ಹಿಂಗೆ ಹಿಂಗೆ.
ಗೈಸ್ ನಾವೀಗ ಚಾಮುಂಡಿ ಬೆಟ್ಟ
ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಚಾಮುಂಡಿ ಬೆಟ್ಟ ಫುಲ್ ರಶ್ಶು ಗೈಸ್, ಇವತ್ತು ಫ್ರೈಡೆ ಅಂತ.
ಫ್ರೈಡೇ ಆಗಿರೋದ್ರಿಂದ ಫುಲ್ ರಶ್ ಇರುತ್ತೆ. ಸೊ ಅದಕ್ಕೆ ಕಾರ್ ಇಲ್ಲ ಇವಾಗ, ನಾವಷ್ಟೇ ಅಲ್ಲಿ ಮಹಿಷಾಸುರ ಹತ್ರ ಒಂದು ಶಾರ್ಟ್ ತೊಗೋಬೇಕಿತ್ತು, ಅದಕ್ಕೆ ಹೋಗ್ತಾ ಇದ್ವಿ.
ಮಹಿಷಾಸುರ ಹತ್ರ ಹೋಗ್ಬೇಕು.
ಆ್ಯಂಡ್ ಇವರು ನಮ್ಮ ಇವತ್ತು ಕ್ಯಾಮ್ರಾಮನ್ ಬ್ರೋ, ಹಾಯ್ ಮಾಡ್ಬಿಡಿ. ಗೈಸ್ ನಾವಿವಾಗ ಗೋಪುರ ಹತ್ರ ಇದ್ದೀವಿ.
ಹೆವಿ ಕ್ರೌಡ್ ಇದೆ,
ಚಾಮುಂಡೇಶ್ವರಿ ಅಮ್ಮನವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಗೈಸ್. ಕ್ರೌಡು ಶುಕ್ರವಾರ ಆಗಿರೋದ್ರಿಂದ ಕ್ರೌಡ್ ನೋಡಿ, ಸಿಕ್ಕಾಪಟ್ಟೆ ಕ್ರೌಡು.
ತುಂಬಾ ಕ್ರೌಡ್ ಇದೆ ಗೈಸ್.
ಇಲ್ಲೊಂದು ಮೈನ್ ಗೋಪುರ ಶಾರ್ಟ್ ತೊಗೋಬೇಕಿತ್ತು, ತೊಗೊಂಡಾಯ್ತು. ಎಲ್ಲಿ ನಮ್ಮ ಕ್ಯಾಮ್ರಾಮೇನು? ಹ್ಞೂ, ಅಲ್ಲಿ ಇಲ್ಲಿ ಇಲ್ಲಿದ್ದಾರೆ ನೋಡಿ, ಕ್ಯಾಪ್ಚರ್ ಮಾಡ್ತವ್ರೆ. ನಮ್ದೆಲ್ಲ ಆಯಿತು. ಸೊ ನಾವೀಗ ಹೋಗಿ ನೆಕ್ಸ್ಟು ಅಲ್ಲಿ ಇದ್ರ ವ್ಯೂ ಪಾಯಿಂಟ್ ಹತ್ರ ಹೋಗ್ಬೇಕು.
ನೆಕ್ಸ್ಟ್ ಸ್ಪಾಟಿಗೆ ಹೋಗ್ಬೇಕು. ಹಾ,
ಸ್ಪೆಷಲ್ ಚುರ್ಮುರಿ ರೆಡಿ ಆಗ್ತಿದೆ, ಅದಕ್ಕೆ ಇಲ್ಲಿ ಬಾಯಲ್ಲಿ ನೀರು ಬರ್ತಾಯಿದೆ ನೋಡಿ ಇವಳಿಗೆ.
ಬರ್ತಾ ಇಲ್ಲ
ನನಗೆ ಬರ್ತೈತೆ ಗೈಸ್, ನಾನು ಸುಳ್ಳು ಹೇಳಲ್ಲ. ಆ ಮಾವಿನಕಾಯಿ ಅದೆಲ್ಲ ಹಾಕ್ತಾರೆ ನೋಡ್ತಾರೆ, ಸ್ಮೆಲ್ಲಿಗೆ ಬಾಯಲ್ಲಿ ನೀರು ಬರ್ತೈತೆ.
ಸ್ಮೆಲ್ಲಿಗೆ.
ನಾವು ಇಲ್ಲಿ ನಿಂತಿದ್ದೀವಿ, ನಮ್ಮ ಕ್ಯಾಮ್ರಾಮನ್ ಅಲ್ಲಿ ನಿಂತಾರೆ ನೋಡಿ. ಗೈಸ್ ನಾವಿವತ್ತು ಶೂಟ್ ಮಾಡ್ತಿರೋ ಕಾರ್ ಇದೆ Toyota high rider.
I rider
High rider ನೀವು ನೋಡ್ತಾ ಇರ್ಬೋದು. ಈ ಕಾರು ಇವತ್ತು ಬೆಂಗಳೂರಿಂದ ಬಂದಿರೋದು. ಬೆಳಿಗ್ಗೆ ಹೊರಟು ಮಧ್ಯಾಹ್ನ ಬಂದು ರೀಚ್ ಆಗಿ ನಾವು ಈ ಕಾರ್ನ ಜಾಯ್ನ್ ಆದ್ವಿ.
ಕಾನ್ಸೆಪ್ಟ್ ಬಂದು ನಾವು ಬೆಂಗಳೂರಿಂದ ಕಾರ್ ತಗೊಂಡು ಶಾಪಿಂಗ್ ಅಂದ್ರೆ ಕಾರ್ನ ಶಾಪಿಂಗ್ ಮಾಡಿಕೊಂಡು ಪರ್ಚೇಸ್ ಮಾಡಿ ಮೈಸೂರಿಗೆ ಬಂದು ತಗೊಳ್ಳೋ ಥರ.
ದಸರಾ ಎಕ್ಸ್ಪ್ಲೋರ್ ಮಾಡೋ ಥರ, that is the concept. ಬೆಟ್ಟ ಆಯಿತು ಗೈಸ್,
ಈಗ ನಮ್ಮ ಅರಮನೆ
ಅರಮನೆ ಹತ್ರ ವಿಡಿಯೋ ಶೂಟ್ ಹಿಡಿತಾ ಇದ್ದಾರೆ ಕ್ಯಾಮ್ರಾದಲ್ಲಿ. ಆಯಿತು, ನಮ್ದೆಲ್ಲ 2-3 ಕ್ಲಿಪ್ ತೊಗೊಂಡಾಯ್ತು. ಕ್ರೌಡ್ ನೋಡಿ, ಕಾರ್ ಹಾಕಂಗಿಲ್ಲ ಇಲ್ಲಿ,
ಹೆವಿ ಕ್ರೌಡ್ ಗೈಸ್. ಒಂಥರ ತಗೋಬೋದು, ಒಂಥರ ತಗೊಳಕ್ಕಾಗಲ್ಲ ಶಾರ್ಟ್ಸು ಆ ಥರ.
ಕಷ್ಟಪಟ್ಟು ವಿಡಿಯೋ ಮಾಡ್ಕೋತಾ ಇದ್ದಾರೆ.
ಕಾರ್ ಪಾರ್ಕ್ ಮಾಡಕ್ಕೆ ಬಿಡಲೆ ಪಾಪ, ಅದೆಲ್ಲ ಮುಂದೆ ತೊಗೊಂಡೋಗಿದ್ದಾರೆ. ಹೋಗಿ ಒಳಗಡೆ ಕಲ್ಚರ್ ಇವೆಂಟ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಗೈಸ್. ಇವಾಗ ಏನೋ ಮಾಡ್ತಾ ಇದ್ದಾರೆ, ಸಾಂಗ್ ಕೇಳಿಸ್ತಾ ಇದೆ ನಮಗೆ ಹಾಡ್ತಿರೋದು. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತಮ್ಮ ಕಲ್ಚರ್ ಇವೆಂಟ್ಸು?
2 ಗಂಟೆಯಿಂದ ಅಂತ ಹೇಳ್ತಿದ್ರು.
ಅದೇ 2 ಗಂಟೆಯಿಂದ ಪಬ್ಲಿಕ್ಕಿಗೆ ಒಳಗಡೆ ಎಂಟ್ರಿ ಬಿಡ್ತಾರೆ, ಫ್ರೀ ಎಂಟ್ರಿ ಒಳಗಡೆಗೆ. ಹೋಗಿ ನೋಡ್ಬೋದು ಏನೇನಾಗುತ್ತೆ ಅಂತ. Mysuru getting full ready for Dasara.
Crowd ಈಗಲೇ ಹಿಂಗಿದೆ ದಸರಾ ದಿನ.
ದಸರಾ ದಿನ ಫುಲ್ ಪಡಚ ಆಗುತ್ತೆ. ಎಷ್ಟು ಜನ ಇರ್ತಾರೆ ಅಂತ ಅವತ್ತು ಲೆಕ್ಕನೂ ಹಾಕೋಕ್ಕಾಗಲ್ಲ.
ನಾವು ದಸರಾ ನೋಡಕ್ ಹೋಗ್ಬೇಕಾ ಬೇಡವಾ ಅಂತ ಹೇಳಿ ಗೈಸ್, ಇನ್ನೂ ಕನ್ಫ್ಯೂಷನ್ ಅಲ್ಲಿ ಇದ್ದೀವಿ.
<laughs> ದಸರಾ ನೋಡೋಕೆ ಒಳಗಡೆ ಪ್ಯಾಲೇಸ್ ಒಳಗಡೆ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಹೋಗ್ಬೇಕಾ ಬೇಡವಾ ಅಂತ ಕಮೆಂಟ್ ಮಾಡಿ ಗೈಸ್. ಗೈಸ್, ನಾವೀಗ ಏನಕ್ಕೆ ಎಷ್ಟು ಕೆಲಸ ಇದೆ ಗೊತ್ತಿಲ್ಲ,
ಚಿಕ್ಕಡಿ ಯಾರೋ ಹತ್ರ ಇದ್ದೀವಿ.
ಮುಗಿಸ್ಕೊಂಡು ಇವಾಗ ಫ್ಲವರ್ ಮಾರ್ಕೆಟ್ ಹೋಗ್ತಾ ಇದೀವಿ. This the flower market entrance. Flower market Ayyappa, ಇಲ್ಲಿ ಎಷ್ಟು ಜನ ಇರ್ತಾರೆ ಗೊತ್ತಾ? ನೆಕ್ಸ್ಟ್ ಲೆವೆಲ್ ಕ್ರೌಡ್ ಇರ್ತಾರೆ. ಇಲ್ಲಿ ಸ್ವಲ್ಪ ಹೂವು ಕೊಡ್ಸೋ ಥರ, ಹೂವು ತಲೆ ಆಟ ಆಡೋ ಥರ ಶಾರ್ಟ್ಸ್, <laughs> ಆ ಥರ ಶಾರ್ಟ್ಸ್ ತೊಗೊಂಡು ಓಡಬೇಕು. ಈ ಕ್ರೌಡಲ್ಲಿ ಶೂಟ್ ಎಲ್ಲ ಮಾಡೋದು ಭಾರಿ ಕಷ್ಟ ಗೈಸ್. ಅದರಲ್ಲೂ ಗಗನ ಸೀರೆ ಉಟ್ಕೊಂಡು ನೆಕ್ಸ್ಟ್ ಲೆವೆಲ್ ಸ್ಟ್ರಗಲ್ಸ್ ಗೈಸ್. ನಾವೀಗ ಬೊಂಬೆ ಮನೆಗೆ ಬಂದಿದ್ದೀವಿ. ಇಲ್ಲಿ ನೋಡಿ, no photography but still video ಮಾಡ್ತಾಯಿದ್ವಿ.
Will go inside and take. If the runner like will be inside. Till I come, you take shots.
ಬೊಂಬೆ ಮನೆ ಈ ಥರ ಇದೆ ನೋಡಿ ಗೈಸ್ ಮೈಸೂರಲ್ಲಿ. ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ಇಲ್ಲಿ ವಿಡಿಯೋಗ್ರಫಿ ಅಲೋ ಇಲ್ಲ guys. Bro, we got permission. <laughs> ಎಷ್ಟು ಕಲೆಕ್ಷನ್ ಇದೆ ಗೊತ್ತಾ ಗೈಸ್, ಅಪ್ಪ ನೆಕ್ಸ್ಟ್ ಲೆವೆಲ್ ಇದೆ ಕಲೆಕ್ಷನ್ಸು. ನೋಡಿ ನಿಮ್ಮ ಗಂಗಾ ನಾಗವಲ್ಲಿ ಆಗ್ತಿರೋದು ನೋಡಿ. ಗಂಗಾ ಗಂಗಾ ನಾಗವಲ್ಲಿ ಆಗ್ತಾ ಇದ್ದಾಳೆ. ಮೇಡಮ್ ಮಲ್ಟಿ ಟಾಸ್ಕಿಂಗ್ ಮಾಡ್ತವ್ರೆ. ಕಾಫಿ ಎಳ್ನೀರು ಒಟ್ಟಿಗೆ ಕುಡಿತಾಳೆ.
ಅದು ಕೊಟ್ಬಿಟ್ಟು ಇಟ್ಕೊಳ್ಳಿ, ಚೆನ್ನಾಗಿದೆ.
ಇವಾಗ ಕಾಫಿ ಬ್ರೇಕ್ ಬಂದಿದ್ದೀವಿ ಗೈಸ್.
ಆಲ್ಮೋಸ್ಟ್
2 ಎಳ್ನೀರು ಕುಡಿಬೋದಿತ್ತು.
ಎಲ್ಲ ಚೆನ್ನಾಗೈತೆ.
ಚೆನ್ನಾಗಾಯ್ತಾ?
ಒಂದ್ಸಲ ಟೇಸ್ಟ್ ಮಾಡ್ಬೇಕು.
ಬರ್ತಿದ್ಯಾ? ಬಟ್ ಒಂದೇ ಎಳ್ನೀರು ಕೊಟ್ಟಿರೋದವರು. <laughs> ಬಿಸ್ನೆಸ್.
60 ರೂಪಾಯಿ ಒಂದು ಎಳ್ನೀರು. ಅದು ಗಂಜಿ ಗಿಂಜಿ, ಅವು ಗಂಜಿ ಅದ್ರೊಳಗಡೆನೆ ಬರುತ್ತೆ.
ಹ್ಞೂ, 60 ರೂಪಾಯಿನೇ ಹಾಕಿ ಲೋಟಗೆ ಹಾಕಿ ಕೊಡೋಕ್ಕೆ 60 ರೂಪಾಯಿ ಎಕ್ಸ್ಟ್ರಾ. ಅಪ್ಪ ಎಲ್ಲ ಮುಗಿಸ್ಕೊಂಡು ಇಡೀ ಮೈಸೂರನ್ನೇ ಸುತ್ತಬಿಟ್ಟು ಸಾಕಾಗಿ ಮನೆಗೆ ಬಂದಿದ್ದೀವಿ ಗೈಸ್.
ಎಸ್,
ಸಾಕಾಯ್ತಮ್ಮ? ಫುಲ್ ಸಾಕಾಯ್ತು.
ಈಗೇನು ರೆಸ್ಟ್ ಇಲ್ಲ ಗೈಸ್, ಕೆಲಸ ಇದೆ. ಬೆಳಿಗ್ಗೆಯಿಂದ ಅರ್ಜೆಂಟ್ ಬರೀ ಕೆಲಸಗಳೇ ಆಗ್ತಾ ಇದೆ.
ನನ್ನ ಪಾಪ ಗಗನ ಇವತ್ತು ಮಸ್ತ್ ಸೊಪ್ಪು ಸಾರು ಮಾಡೋಳು ಗೈಸ್, ಇಷ್ಟು ಬ್ಯುಸಿ ಇದ್ರೂ.
ಫಸ್ಟ್ ಟೈಮ್ ನಾನು ಹೊಸಪ್ ಸಾರೇ ಮಾಡಿಲ್ಲ. ನಮ್ಮ ಆಂಟಿ ಹತ್ರ ಹೇಳ್ಸ್ಕೊಂಡು ತಿಂಡಿ ಮಾಡಿ ಪಟ್ಟಂತ ಸಾಂಬಾರ್ ಮಾಡಿ ರೈಸ್ ಮಾಡಿಟ್ಟು ಒಂದು ಶೂಟಿಗೆ ರೆಡಿಯಾಗಿ ಆ ಶೂಟ್ ಮುಗಿಸಿ ಆಮೇಲೆ ಪುನಃ ಇನ್ನೊಂದು ಶೂಟಿಗೆ ಇನ್ನೊಂದು ಅಟೈರ್ ಹಾಕೊಂಡು ರೆಡಿಯಾಗಿ ಹೊರ್ಗಡೆ ಎಲ್ಲ ಹೋಗಿ ಸುತ್ಕೊಂಡ್ ಬಂದಿದ್ದೀವಿ.
Full busy, full busy.
And ಇವಾಗ ಸಚಿನ್ ಅಷ್ಟೇ ಕುತ್ಕೊಂಡು ಎಡಿಟ್ಸ್ ಮಾಡ್ತಾರೆ, ನಾನು ಪಾತ್ರೆ ಇದೆ ತೊಳಿಬೇಕು, ಆಮೇಲೆ ಕಾಲ್ ಸೂಪ್ ಮಾಡ್ತಿದ್ದೀನಿ ಗೈಸ್, ಅದು for the first time.
Yes, ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಕೆಲಸ ಮುಗಿಸಿಕ್ತೀವಿ. ಬ್ರೇಕ್ಗೆ ಬಾತ್ ಗೈಸ್. ಫ್ರೆಶ್ ಅಪ್ ಆಗಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಎಲ್ಲ ಕೆಲಸ ಮುಗಿದ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಕಿಚನಿಗೆ ಬಂದರೆ ಗಗನ ಏನು ಮಾಡ್ತಿದ್ದಾಳೆ?
ಕಾಲ್ ಸೂಪ್.
ಸ್ಪೈಸಿ ಆಗಿರೋ ಕಾಲ್ ಸೂಪ್ ಮಾಡ್ತಿದ್ದಾಳೆ. ಇದಕ್ಕೆ ರೆಸಿಪಿ ಯಾರನ್ನ ಕೇಳ್ಕೊಂಡಿದ್ಯಾ?
ನಮ್ಮಪ್ಪ.
ಅಪ್ಪಾಜಿಗೆ ಫೋನ್ ಮಾಡ್ಬಿಟ್ಟು ಅಪ್ಪ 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 ಕಾಲ್ ಸೂಪ್ ಮಾಡೋದು ಹೆಂಗೆ ಪಪ್ಪ ಅಂತ ಕೇಳಿದ್ರು. ಪಪ್ಪ ಏನಂದ್ರು?
ಪಪ್ಪ ಎಣ್ಣೆ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಪೆಪ್ಪರ್ ಪೌಡರ್, ಕಾಲು ಹಾಕು, ಉಪ್ಪು ಹಾಕು, ಸ್ವಲ್ಪ ನೀರು ಹಾಕೋದು ಮುಳುಗೋಷ್ಟು, ಒಂದು 8 ವಿಷಲ್ ಕೂಗ್ಸು, ಆರಿದ್ಮೇಲೆ ತೆಗಿ, ಅದು ನೀಟಾಗಿ ತಿನ್ನೋ ಥರ ಇದ್ರೆ ಬೆಂದಿದೆ ಅಂತ, ಇಲ್ಲ ಇನ್ನೂ 2 ವಿಷಲ್ ಕೂಗ್ಸು ಅಂತ ಹೇಳು.
ಪೆಪ್ಪರ್ ಹ್ಞೂ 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 ತೆಗಿಯೋದು. ಸೊ ಇದನ್ನು ನಾನು ಬೆಳಗ್ಗೆ ಕ್ಲೀನ್ ಮಾಡಿಸ್ಕೊಬಂದೆ. ಆ್ಯಂಡ್ ಇದನ್ನು ತಿನ್ನೋಕ್ಕೆ ಯಾರು ಬಂದವರು ನೋಡಿ. ಬೆಳಗ್ಗೆ ನಮಗೆ
ಕ್ಲೀನ್ ಮಾಡ್ಸಕ್ ಜೊತೆಗೆ ಬಂದಿದ್ದ ಅದೇ ಹೇಳ್ದ ಮಗ, ಬರೀ ತಿನ್ನಕ್ ಬಂದ.
ಜೊತೆಗೆ ಕ್ಲೀನ್ ಮಾಡ್ಸೋಕೆ ಕರ್ಕೋಗಿದ್ದ ಅಲ್ಲ ಗೈಸ್, ಬೆಳಗ್ಗೆ ಇಲ್ಲ ಹೇಳ ಕೇಳ, ಬೆಳಗ್ಗೆ ಗೈಸ್ ಬೆಳಗ್ಗೆ DOP ಮಾಡಿದ್ನಲ್ಲ ನಮಗೆ, ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡಿಕೊಟ್ನಲ್ಲ ನಮಗೊಂದು ಇದಕ್ಕೆ, ಅದಕ್ಕೆ ಈಗ ಅವನಿಗೆ ಬಕ್ಷೀಸ್ ದಕ್ಷಿಣೆ ಕೊಡ್ತಾ ಇದ್ದೀವಿ.
ಇವ್ನಿಗೆ ಎಲ್ಲಿ ಗೊತ್ತಾಗ್ಬೇಕು, ನಾನೇ ಕರ್ಕೋಗಿದ್ದು ಅದು ಹೇಳ್ದ, ನೀನು ಹೇಳಿಲ್ಲ. ಬಕ್ಷಿಸು, ಒಳ್ಳೆ ಬಕ್ಷಿಸು.
<laughs> ಕಾಲು ಸೂಪ್ ಮಗ, ಒಂದು ಕಾಲು ಸೂಪ್ ಎಷ್ಟು ಅನ್ಕೊಂಡಿದ್ಯಾ?
ಜೊತೆಗೆ ಆಮೇಲೆ ಕಾಲ್ ಸೂಪ್ ಇಲ್ಲ ಏನು ಯಾರು ಹೇಳಿದ್ರು ನಿಂಗೆ?
150 ರೂಪಾಯಿ ಒಂದು ಕಾಲು ಸೂಪು. ಇನ್ನೆಷ್ಟು
ಚೆನ್ನಾಗಿರೋದು ಕೊಡ್ತೀನಿ ಕಮ್ಮಿಗೆ ಬಾ.
ಕಮ್ಮಿ ಕೊಡ್ತಾ ಚೆನ್ನಾಗಿರಲ್ಲ ಅಂತ ಬರೀ ಸೂಪಲ್ಲಿ ಹೇಳ್ತಾ ಇರೋದು, ವಿತ್ ಕಾಲು ಹೇಳ್ತಾ ಇರೋದು ನಾನು.
ಚೆನ್ನಾಗಿರೋದು ಕಮ್ಮಿಗೆ ಕಾಲೇ 80 ರೂಪಾಯಿ 60 ರೂಪಾಯಿ 150 ರೂಪಾಯಿ ಯಾರು
ಕೋಳಿ ಕಾಲ್ದಲ್ಲ ಮಗ, ಟಗರ್ ಕಾಲ್ದು ಹೇಳ್ತಾ ಇರೋದು ನಾನು, ಕೋಳಿ ಕಾಲಲ್ಲ.
ಕೋಳಿ ಕಾಲು ಸೂಪ್ ಯಾರು ಮಾಡ್ತಾರೆ? ನೀನು ಮಾಡ್ಕೊ ಕುಡಿಬೇಕ ಮಾಡಲ್ಲ ಗುರು.
ನಿಮ್ಮ ಊಟಗಳಲ್ಲಿ ಮಾಡಿದ್ರೆ ಮಾಡ್ತಾರೆ ಮಗ, ನಮ್ಗೆ ಗೊತ್ತಿಲ್ಲ.
ಆಮೇಲೆ ಕಾಲು ಸೂಪ್ ಎಲ್ಸಾರ್ತದ ಮಗ, ಜೊತೆಗೆ ಚಿಕನ್ ಮಾಡ್ಬೇಕಲ್ವಾ?
ಅದಕ್ಕೆ ಚಿಕನ್ನು ತಂದೋರೆ ಶಿವಕುಮಾರಣ್ಣ.
ಇನ್ನೊಬ್ರು ಗೆಸ್ಟ್ ಬರ್ತಾ ಇದಾರೆ ನಮ್ಮ ಮನೆಗೆ,
ಎಸ್, ನಮ್ಮ ಮನೆಗೆ ಗೆಸ್ಟ್ ಬರ್ತಾಯಿದ್ದಾರೆ. ಗೆಸ್ಟ್ ಅವಾಗ ಹೋಗಿ ಬರ್ತಾನೆ ಇರ್ತಾರೆ. ಸೊ ಇನ್ನೊಬ್ಬರು ದೂರದಿಂದ ಗೆಸ್ಟ್ ಬರ್ತಾಯಿದ್ದಾರೆ, ಅವ್ರು ಯಾರಂತ ಬಂದಮೇಲೆ ತೋರಿಸ್ತೀವಿ.
ಅವ್ರಿಗೋಸ್ಕರನೇ ಚಿಕನ್
ಹಸ್, ಅವ್ರಿಗೋಸ್ಕರ ಚಿಕನ್ ಫೋನ್ ಮಾಡಿ ಹೇಳಾರೆ, ಪ್ಲೀಸ್ ಏನಾರ ಮಾಡಿ ಅಂತ. <laughs> ಗೈಸ್, ನಮಗೋಸ್ಕರ ಶಿವಕುಮಾರಣ್ಣವರು ಗಿಣ್ಣು ತಂದಿದ್ದಾರೆ, ನಾವು ಕೊಟ್ಟಿರೋ ಗಿಣ್ಣು ಹಾಲಲ್ಲಿ. ಚೆನ್ನಾಗಿ ಮಾಡೋರೆ ಅವರಮ್ಮ. ಅವಲಕ್ಕಿ ಹಾಕಿ, ಅವಲಕ್ಕಿ ಗಿಣ್ಣು.
ಅವಲಕ್ಕಿ ಗಿಣ್ಣು.
ನಾವು ಮಾಡಿದ್ದು ಕೇಕು, ಅವ್ರು ತಂದು ಕೊಟ್ಟಿರೋದು ಅವಲಕ್ಕಿ ಗಿಣ್ಣು.
ಎಸ್,
ಗಗನ್ ಅವ್ರು ಇನ್ನೂ ಮೇಕಪ್ ತೆಗ್ದಿಲ್ಲ, ಮಖ ತೊಳೆದಿಲ್ಲ ಇನ್ನೂ, ಶೂಟ್ ಮುಗಿಸ್ಕೊಂಡು ಕೆಲಸ ಕೆಲಸ ಕೆಲಸ.
ಕೆಲಸ ಇವಾಗ ತೊಳಿಬೇಕು.
ಇವತ್ತು ಹಂಗೆ ಮನಿಕೊಬಿಟ್ಟಿ ಇದೆಲ್ಲ ಅಳ್ಸ್ಬಿಡುತ್ತೆ ಬೆಳಗ್ಗೆ ಎದ್ದಾಗ ಮೇಲೆ ಅಳ್ತಾನೆ.
<laughs> ಲೈ ವಾಟರ್ ಬಾಟ್ಲು ಉದಯಿ, ನಮ್ಮನೆ, ಆನಂದ್ ಮನೆ, <laughs> ಎಲ್ಲರ ಮೇಲೂ ಐತೆ ಗೈಸ್ ಈ ವಾಟರ್ ಬಾಟ್ಲು.
ಒಂದು ತುಪ್ಪ ನಿಂಗೆ ಇದ್ಬಿಟ್ಟು ಮಾತಾಡೋ ಜನ ಗೊತ್ತಾಗಲ್ಲ ಯಾರು.
<laughs> ನಿಜ, ಉದಯ್ ಒಂದು ಬ್ಲಾಗ್ಸಲ್ಲಿ ನೋಡಿ, ಅದರಲ್ಲೂ ಇರುತ್ತೆ, ಆನಂದ್ ಮನೇಲಿ ಇದೆ. ನನ್ನಿಂದ ಪ್ರೇರಿತ ಮಾಡಿ ತರಿಸ್ಬಿಟ್ಟಿದ್ದೀನಿ ಎಲ್ರಿಗೂ, ನಿಮಗೂ.
ಇದೆಲ್ಲ ಕ್ಲೀನ್ ಎಲ್ಲ ಮಾಡ್ಬಿಟ್ರೆ ಕೂಡ ಅವ್ನು ಆಗಲ್ಲಿ ಇಲ್ಲಿ ಇಟ್ಕೊಂಡಿದ್ನಲ್ಲ ಎಲ್ಲ ಅದನ್ನೇನೋ ಸೆಟ್ ಆಫ್ ಬಾಕ್ಸ್ ಎಲ್ಲ ಹೋಲ್ ಮಾಡ್ಸಿದ್ನಲ್ಲ, ಅದೆಲ್ಲ ಹಾಕ್ಬಿಟ್ಟು ಫುಲ್ ಕ್ಲೀನ್ ಮಾಡಿ ಇಟ್ಕೊಬಿಟ್ಟು ಅವನಿಗೆ.
ಹೌದಾ? ಹಾಂ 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 ಹ್ಞೂ ಹಾಂ, ಓಹೋ ಹೋ ಹೋ. ನಿಮಗೂ ಬೇಕಂದರೆ ಟ್ಯಾಗ್ ಮಾಡಿರ್ತೀನಿ ಗೈಸ್ ಡಿಸ್ಕ್ರಿಪ್ಷನಲ್ಲಿ, ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಗೈಸ್, ಇವಾಗ ಅವತ್ತು ನಾವು ಹುಷಾರಿರ್ಲಿಲ್ವಲ್ಲ ಇಬ್ರಿಗೂ, ಅವಾಗ ಶಿವಕುಮಾರ್ ಒಂದು ಸಖತ್ತಾಗಿರೋ ಪೆಪ್ಪರ್ ಚಿಕನ್ ಮಾಡಿಕೊಟ್ಟಿದ್ದಲ್ಲಮ್ಮ, ಅದನ್ನೇ ಇವಾಗ ಮರು ಸೃಷ್ಟೀಕರಣ ಮಾಡ್ತಾಯಿದ್ವಿ.
ಸೇಮ್ ಅದೇ ಥರ ಬರಲ್ಲ.
ಸೇಮ್ ಅದೇ ಥರ ಬರಲ್ಲ ಬಾರ, ಸೇಮ್ ಅದೇ ಥರ ಮಾಡು ಶಿವಕುಮಾರ, ಮಾಡಿಕೊಡು.
ಏ ಇವತ್ತು ಗಗನ ಸ್ಟೈಲ್ ಚೆಂದ ತಿನ್ನೋಣ. ಗಗನ ಸ್ಟೈಲ್ ಹೆಂಗ್ ಮಾಡ್ತಾನೆ?
ನಂಗೆ ಹುಷಾರಿಲ್ಲ ಬಾಮಗ ಮಾಡಿಕೊಡು.
ಹಾ, ಸಡನ್ ಹುಷಾರ್ ತಪ್ಪಿಡ್ತೀಯ, ಕೆಲಸ ಅಂದ್ರೆ ಹುಷಾರ್ ತಪ್ಪಿಡ್ತಾನೆ ಗೈಸ್.
ಹುಷಾರಿಲ್ಲ ಅಂದ್ರೆ ಮಾತ್ರನೇ ಮಾಡ್ಕೊಡೋದು ನೀನು, ಹುಷಾರಿಲ್ಲ ಅಂದ್ರೆ ಮಾತ್ರ ಮಾಡ್ಕೊಡೋದು.
ಏನಿಲ್ಲ ಕಣಪ್ಪ, ಹಂಗೂ ಮಾಡಿದೀನಿ.
ಎರಡು ಈರುಳ್ಳಿ ಕಟ್ ಮಾಡ್ದ, ಅವ ಆಗಿನ ಸುಮ್ ಕೂತವನೆ. ಟಿವಿಲಿ ಏನು ನೋಡೋದು ಅಂತಾನೆ ಅರ್ಧ ಗಂಟೆ ನೋಡ್ತವನೆ. ಇವಾಗ ಬಿಸಿ ಬಿಸಿ ಕಾಲ್ ಸೂಪ್ ರೆಡಿ ಆಗಿದೆ ಗೈಸ್. ಗಗನ ಆಲ್ರೆಡಿ ಟೇಸ್ಟ್ ನೋಡ್ಬಿಟ್ಲು.
ಸೂಪು ಅಕ್ಕ ಒಂದು ಸ್ಪೂನ್ ಬೇಕಲ್ಲಕ್ಕ.
ತಿನ್ನಿ ತಿನ್ನಿ
ತಿನ್ನೋಣ ಫಸ್ಟು. ಹೆಂಗೈತೆ ಹೇಳಪ್ಪ ರಾಜ್ಕುಮಾರ? ಕಟ್ ಮಾಡಿಸ್ಕೊಟ್ಟಿದ್ದು ವರ್ತ ಬೆಳಿಗ್ಗೆ ಅಂತ.
ಚೆನ್ನಾಗಿ ಬಂದಿದೆ.
ಬಂದಿದ್ಯಾ? ನಿಂಗೆ ಹೆಂಗೆ ಅನಿಸ್ತಮ್ಮ?
ಇಷ್ಟ ಆಯ್ತು, ಚೆನ್ನಾಗೈತೆ. ಅದೇ ಅದೇ ಸೂಪ್ ಗಟ್ಟಿ ಆಗ್ಬಿಟ್ಟೈತೆ, ಕುಗ್ಸಿ ಕುಗ್ಸಿ.
ನಾನು ಟ್ರೈ ಮಾಡ್ತೀನಿ ಈಗ. ಆಹಾ ಹಾ ಹಾ, ಈಗ ಗೊತ್ತಾಯಿತು ಯಾಕೆ ಮುಖದಲ್ಲಿ ಮಂದಹಾಸ ಅಂತ.
ನೀವು ಹಿಂಗೆ ನೋಡಿ ನೋಡಿ ಕಣ್ಣಿಗೆ ಸಣ್ಣ ಆಗೋಯ್ತಿದ್ದೀನಿ, ಅದಕ್ಕೆ ಹೋಗೋದಕ್ಕೆ
ಸಣ್ಣ ಆಯ್ತಿದ್ಯಾ? ತೋರ್ಸು, ಯಾವ ಕಡೆ ಸಣ್ಣಾಗಿದೆ ತೋರ್ಸು. ಏಯ್ ತೋರ್ಸು ಮಗ, ಎಲ್ಲಿ ಸಣ್ಣಾಗಿದ್ಯಾ?
ತೋರ್ಸೋಕ್ಕಾಗಲ್ಲ ಎಲ್ಲ. ಏ ಬ್ಯಾಡ ಕಣಪ್ಪ,
ಗೈಸ್ ಅರ್ಧ ಗಂಟೆ ಟೈಮ್ ದಾವರ ಇಲ್ಲ ಗೈಸ್.
AC ಬಸ್ಸಲ್ಲಿ ಬಂದಿಲ್ಲ ದಾವರ ಇಲ್ಲ.
ಅರ್ಧ ಗಂಟೆ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಿ now you see me ಅಂತ ಮೂವಿ ನೋಡ್ತಾ ಇದ್ವಿ. ನಾನು ಶಿವಕುಮಾರ್ ಇಬ್ಬರೇ ನೋಡ್ತಿರೋದು, ಗಗನ ನೋಡ್ತಾ ಇಲ್ಲ. ಪಾಪ ನಮಗೋಸ್ಕರ ಅಡುಗೆ ಮಾಡ್ಕೊಡ್ತಾಳೆ. ಇದೇ ಅವಳು ಮಾಡ್ರೆ ಮಸ್ತ್ ಸರ್ ನೋಡ್ಕೊಳ್ಳಿ, ಹಸಿರು ಕಲರ್ ಐತೆ,
ಹಸಿರು ಕಲರು ಹೊಡಿಯೋ ಸೇ it ಹಸಿರು ಬ್ರೋ,
ಗ್ರೀನ್. ಇನ್ನೇನು ಇನ್ನೂ ಕಲರು
ಹಸಿರು ಇನ್ನು ಫುಲ್ ಗ್ರೀನ್.
ಹೇಳಪ್ಪ, ನಿಮಗೆ ಕಲರೆಲ್ಲ ಹೇಳ್ಕೊಟ್ಟವ್ರಲ್ಲ, ಯಾವ ಕಲರು?
ನಮ್ಗ ಇದೊಂಥರ ಬ್ರೌನಿಶ್ ಥರ.
ಬ್ರೌನಿಶ್ ಥರ ಅಂತೆ ಗೈಸ್, ಬ್ರೌನಿಶ್ ಥರ ಅಂತೆ.
ಯಾಕೆ ಹಿಂಗೆ ಆಡ್ತೀಯಾ
ಕೈ ಬೇರೆ ಆಡಿಸ್ತಾನೆ.
ಅಕ್ಕ? ನೀನು ನೋಡಿದ್ಯಾ, ನಾನು ನೋಡಿಲ್ಲ. ಆಫ್ ಮಾಡಿಬಿಟ್ಟು ನೋಡುವ.
ಇಲ್ಲ ಎಲ್ಲ ಗೆಸ್ಟ್ ಬರ್ತಾರೆ ಅಂದ್ರೆ ಗೆಸ್ಟ್ ಇನ್ನೂ ಬಂದಿಲ್ಲ. ಇಲ್ಲ ಗೆಸ್ಟ್ ಬಿಟ್ಟು ಊಟ ಮಾಡ್ತಾ ಇದೆಯಲ್ಲ, ಗೆಸ್ಟ್ ಬರ್ತಾರೆ ಅಂದ್ರೆ
ಎಷ್ಟು ಬರ್ತಾನೆ ಅವ್ರೆ, ನಾವು ಕಾಯಕಾಯ್ತದ. ನಾನು 6 ಗಂಟೆಗೆ ನಿಂತ್ಕೊತಿದ್ದವನು ಇವತ್ತು 9 ಗಂಟೆಗೆ ನಿಂತ ಇದ್ದೀನಿ.
9:30 ಆಯಿತು, ಗೆಸ್ಟ್ ಇನ್ನೂ ಕಾಣಪೋಯ್. ಯಪ್ಪ, ಕೊನೆಗೂ ಮೂವಿ ಮುಗಿಸ್ತೀವಿ guys. Now you see me
Now you see me love movie ಮುಗ್ದಾದ್ಮೇಲೆ ಹೆಸರು ಕೇಳ್ತಾ ಇದೆಯಲ್ಲ.
ಅಲ್ಲ, now you don't see ಮಿನ ಸೀಮಿನ ಅಂತ ಕನ್ಫ್ಯೂಸ್ ಆಗೋದು ಸಡನ್ನಾಗಿ. Because ನಿದ್ದೆಗೆ ಇಟ್ಕೊಂಡು ನೋಡ್ತಾ ಇದೀವಿ, ಅದಕ್ಕೆ ನಿದ್ದೆ ಬರ್ತೈತೆ ಇಬ್ರಿಗೂ. ಅಂದರೂ ಮುಗಿಸ್ಬೇಕು ಅಂತ ಮುಗಿಸಿದೀವಿ.
ಗಗನ ತಲೆನೇ ಕೆಡ್ಸ್ಕೊಂಡಿಲ್ಲ, ಹೋಗಿ ಮನೆ ಕಂಡ್ಲು ಯಾವ್ದಾರು ನೋಡ್ಕೊಳ್ಳಿ ಮುಕ್ಕದ ಅಂತ.
Gagan don't care policy guys. Time 10:30 ಆಯಿತು, ನಮ್ಮ ಮನೆಗೆ ಇನ್ನೂ ಗೆಸ್ಟ್ ಬರಲಿಲ್ಲ. ಎಲ್ಲಿ ಬರ್ತಾರೋ ಗೊತ್ತಿಲ್ಲ. ಎಲ್ಲಿ ಬರ್ತಾ ಇರತ್ತೆ ಮಗ?
ಅವ್ರೆ ದೂರದಿಂದ ಬರ್ಬಾರ್ದೇನೋ.
ಬರ್ತಾರೆ ಬರ್ತಾರೆ ಬರ್ತಾರೆ. ಟೈಮ್ ಈಗ 11:30. ಇವಾಗ ಗೆಸ್ಟ್ನ ಕರ್ಕೊಬರಕ್ಕೆ ಹೋಗಿದ್ದೀನಿ. ಇವಾಗ ಬರ್ತಾವ್ರೆ ಮೈಸೂರಿಗೆ, ಇನ್ನೂ ರೀಚ್ ಆಗಿಲ್ಲ. ಸೊ ನಾನು ಕರ್ಕೊಬರಕ್ಕೆ ಹೊರಟಿದ್ದೀನಿ ಸಬ್ಬರ್ಬನ್ ಬಸ್ ಸ್ಟ್ಯಾಂಡ್ಗೆ. ಗಗನ ಆಲ್ರೆಡಿ ಮಲ್ಕೊಬಿಟ್ಟವಳೆ. ನಂಗೂ ನಿದ್ದೆ ಬರ್ತಾಯಿದೆ ಗೈಸ್, ಬನ್ನಿ ಹೋಗಿ ಕರ್ಕೊಬರೋಣ. 11:48 ಬಂದವ್ರೆ. ಯಪ್ಪಾ
ಹೊರ ಸ್ಟೇಟ್ಗೆ ಹೋಗ್ಬಿಟ್ರಿ ಹಿಂಗೆ.
ಹೊರ ರಾಜ್ಯದಲ್ಲಿ ಉದ್ಯೋಗ. ಫೈನಲಿ ಇವಳನ್ನ ಪಿಕ್ ಮಾಡಿ. ಇವಳೇ ಗೈಸ್ ಗೆಸ್ಟು ನಮ್ಮ ಮನೆಗೆ. ಒಂದು ದೊಡ್ಡ ಲಗೇಜ್ ತಂದವಳೆ, ಕರ್ಕೊಂಡೋಗಿ ಮನೆಗೆ ಬಿಡ್ತೀನಿ ಫಸ್ಟ್ ಈಗ. ಗೈಸ್, ಅಷ್ಟೊತ್ತಿಂದ ಹೇಳಿ ಹೇಳಿ ಸಾಕಾಯಿತು. ಕೊನೆಗೆ ಬಂದಿರೋ ಗೆಸ್ಟ್ ಇವಳೇ ನೋಡಿ. ಕೊಯಂಬತ್ತೂರಿಂದ 6 ಅವರ್ ಬಸ್ಸಲ್ಲಿ ಜರ್ನಿ ಮಾಡ್ಕೊಂಡು.
ಅಲ್ಲ, ಒಂದೇ ಒಂದು ಖುಷಿ ಪಾರ್ಟ್ ಏನು ಅಂದ್ರೆ, ನಾನು ಬರ್ಬೇಕಾದ್ರೆ ಆನೆಗಳು ಕಾಣಿಸುತ್ತೆ.
ಹಾಂ, ಇವತ್ತೆಷ್ಟಾನೆ ನೋಡಿದೆ?
3 ಆನೆ ನೋಡಿದೆ. ಅದು ಆಲ್ ಇನ್ ಆಲ್ ಸೈಜಸ್, ಚಿಕ್ಕದು, ಮಧ್ಯದ್ದು, ದೊಡ್ಡದು ಎಲ್ಲ ಕಾಣಿಸುತ್ತೆ.
ಹ್ಞೂ, ಚಿಕ್ಕದು. ಅಯ್ಯಪ್ಪ, ಎಷ್ಟು ಗಂಟೆ ಹೊರಟಿದ್ದು ನೀನು? 5 ಗಂಟೆ?
5:45 ಹತ್ಕೊಂಡೆ.
ಅಯ್ಯಪ್ಪ, 6 ಗಂಟೆ ಆಲ್ಮೋಸ್ಟು. ಇವಾಗ 12:15 ಗೈಸ್. ಗಗನಾಂಕ ಮನೆಗೆ ಹೊಟ್ಟವ್ರೆ.
ನಾನು ಊಟ ಮಾಡ್ತಾ ಇದ್ದೀನಿ. ಅದು ಇಂಥ ಊಟ ಸಿಗೋದು ನನ್ಗೆ ಹೊಟ್ಟೆ ಹಸಿತಿರ್ಲಿಲ್ಲ, ಬಟ್ ಮತ್ತೆಲ್ಲೂ ಸಿಗಲ್ಲ ಇಂಥದ್ದು, ಅದಕ್ಕೆ ತಿನ್ಕೋತಾ ಇದ್ದೀನಿ.
ಆಮೇಲೆ ಫೋನ್ ಮಾಡಿ ಚಿಕನ್ ಮಾಡಿ ಅಂತ ಹೇಳಿದ್ದು. ಇವಳಿಗೋಸ್ಕರನೇ ಚಿಕನ್ ಮಾಡಿದ್ದು ನಾವು ಇವತ್ತು.
ವೇಸ್ಟ್ ಅಂತ ಏನಾಗಲಿಲ್ಲ.
ನಾನು ಇವಳು 12 ಗಂಟೆ ಮೇಲೆ ತಿನ್ನಲ್ಲ ಅಂತ ಹೇಳಿದ್ಲು, ಅದಕ್ಕೆ ಬಾಕ್ಸ್ ಹಾಕೊಂಡು ತೊಗೊಂಡೋಗಿದ್ದೆ. ಬರ್ತಾಗ ಬೈಕಲ್ಲಿ ಕೂತ್ಕೊಂಡು ತಿಂದ್ಲು. ಜಸ್ಟಿಸ್ ಸರ್ವ್ ಆಯ್ತು, ಅವಳು ಮಾಡಿದ್ದಕ್ಕೂ ವೇಸ್ಟ್ ಆಗಲಿಲ್ಲ, ತಿಂದ್ಲು. ಇಂಡಿಯಾ ಶ್ರೀಲಂಕಾ ಮ್ಯಾಚ್ ಇತ್ತು, ಸೂಪರ್ ಓವರ್ ಆಗಿತ್ತು. ಮಲ್ಕೊಳ್ಳೋಣ ಅಂದ್ಕೊಂಡೆ, ಸೂಪರ್ ಓವರ್ ನೋಡಿ ಮಲ್ಕೊಳ್ಳೋಣ ಅಂತ ನೋಡಿದೆ. ಸದ್ಯ ಇಂಡಿಯಾ ಗೆದ್ರು ಕೊನೆಗೂ, ಸಕ್ಕತ್ತಾಗಿತ್ತು.
ಇಂಡಿಯಾ ನೋಡಿ, ಒಂದೇ ಒಂದ್ ಬಾಲಲ್ಲಿ ಅದು 3 ರನ್ ಓಡೇ ಬಿಟ್ರು ಅತ್ತಾಗೆ.
ಮೀನ್ ಮೇಲೆ ಚಂದು ಎಣ್ಣೆ ಹಚ್ಕೊಂಡು ತಲೆಗೆ ಬಾಚ್ಕೊತಾ ಇದ್ಲು. ಕರ್ನಾಟಕ ಊಟ ತಿಂಗೆ ಹೆಂಗೆ ಅನಿಸ್ತವ ನಿಂಗೆ ಇವತ್ತು? ಸಮಾಧಾನ ಆಯ್ತಾ?
ಸಮಾಧಾನ ಅಂದ್ರೆ ಸಮಾಧಾನ.
ತೃಪ್ತಿ,
ಅಯ್ಯಪ್ಪ,
ಮನಃಶಾಂತಿ ಎಲ್ಲ ಆಯ್ತಾ?
ತೃಪ್ತಿ, ಮನಃಶಾಂತಿ, ನೆಮ್ಮದಿ, ಖುಷಿ ಎಲ್ಲ ಒಟ್ಟೊಟ್ಟಿಗೆ ಆಗತ್ತೆ ನನ್ಗೆ ಇಲ್ಲಿ ಬಂದ್ರೆ. ಅಲ್ಲ, ಅಲ್ಲೇ 2 ದಿನ ಇರ್ಬೋದಿತ್ತು ನನ್ಗೆ. ಅಲ್ಲಿದ್ರೆ ಬೋರು, ಸುಮ್ಮನೆ PG ಒಳಗೆ ಕುತ್ಕೋಬೇಕು. ಅದಕ್ಕೆ ಅಟ್ಲೀಸ್ಟ್ 6 ಅವರ್ಸ್ ಜರ್ನಿ ಮಾಡಿದ್ರೆ ಮೈಸೂರು ಬಂದ್ಬಿಡುತ್ತೆ ಅಂತ ಮೈಸೂರಿಗೆ ಓಡ್ ಬಂದ್ಬಿಡೋದು.
ದಸರಾ ಅಲ್ವಾ ಇವಾಗ, ಸ್ವಲ್ಪ ಮಜಾ ಹೊಡಿಯೋಣ ಅಂತ ಬಂದೋಣ ಮೈಸೂರಲ್ಲಿ.
ಆಹಾರ ಮೇಳ, ಫ್ಲವರ್ ಶೋ ಎಲ್ಲ ಒಂಚೂರು ನಾನು ನೋಡ್ಬೇಕಲ್ವಾ.
ನಾಳೆ ಶನಿವಾರ ಏನೇನು ಪ್ಲ್ಯಾನ್ಸು
ಬೀಯಿಂಗ್ ಮೈಸೂರು ಸಿಟಿಸನ್ ಇದನ್ನೆಲ್ಲ ನಾನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಲ್ಲ.
ಮಾಡಬೇಕು, ಮಿಸ್ ಮಾಡಬಾರ್ದು ಅಂತ ಬಂದೋಳೆ. ಸೊ ನಾಳೆ ಏನಾಗುತ್ತೆಲ್ಲ ನಾಳೆ ಅಲ್ವಾಗ ಸಿಗ್ತೀವಿ. Until then.
ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.